ನಮಸ್ಕಾರ ಸ್ನೇಹಿತರೆ, Lakshmi village Cooking ಗೆ ಸ್ವಾಗತ. ನಾನು ಇವತ್ತು ಸ್ಪೆಷಲ್ ಆಗಿ ಮಜ್ಜಿಗೆ ಸಾಂಬಾರು ಮಾಡೋಣ ಅಂತ ಬಂದೀನಿ. ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ ಬನ್ನಿ. ಹಾಗೆಯೇ ನನ್ನ ಚಾನಲ್ಗೆ ಲೈಕು ಶೇರು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗ್ರಿ. ಮತ್ತೆ ತಡ ಬರ್ರಿ ಮಾಡೋಣ. ಮಜ್ಜಿಗೆ ಸಾರಿಗೆ ಏನೇನು ಬೇಕು ಹೇಳ್ತೀನಿ ಐಟಮ ನೋಡ್ಕೊಳ್ಳಿ. ಮೆಣಸಿಕಾಯಿ, ಉಳ್ಳಾಗಡ್ಡೆ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಎಣ್ಣೆ, ಸಾಸಿವೆ, ಬೆಳ್ಳುಳ್ಳಿ, ಒಣಮೆಣಸು. ಮೆಣಸಿನ್ಕಾಯಿ ಸ್ವಲ್ಪ ಕೆಂಪಾದ ನಂತರ ಉಳ್ಳಾಗಡ್ಡೆ ಹಾಕೋದು, ಒಂದು ಸ್ವಲ್ಪ ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಸೊಪ್ಪು. ಇಷ್ಟು ಮಜ್ಜಿಗೆ ಕಳ್ಳಿ ಇಟ್ಕೊಂಡಿನಿ, ಅದಕ್ಕೆ ಇಷ್ಟು ಸಕ್ಕರೆ ಬೇಕು. ಈ ಕಳ್ಳಿಟ್ಟು ಮಜ್ಜಿಗೆನ ಈ ಒಗ್ಗರಣೆ ಹಾಕ್ತೀನಿ. ಹಾಕಿದ ತಕ್ಷಣ ಇಳಿಸ್ಬಿಟ್ರಾತು. ನೋಡ್ರಿ, ಮಜ್ಜಿಗೆ ಸಾರು ರೆಡಿ ಆಯ್ತು. ಏನು ಭಾಳ ಲೇಟ್ ಇಲ್ಲ. ಇವಾಗ ಇಳಿಸಿದ ನಂತರ ಊಟ ಮಾಡಕ್ಕಡ್ಡಿಲ್ಲ ಮಜ್ಜಿಗೆ ಸಾರು ಹಾಕಿಂದು. ಮಜ್ಜಿಗೆ ಸಾರು ರೆಡಿ ಆಗೈತಿ, ಊಟ ಮಾಡ್ತೀನಿ. ಹೆಂಗಾಗೈತೆ ಹೇಳಿ ನೋಡ್ತೀನಿ.
ಮಜ್ಜಿಗೆ ಸಾರು ಸಖತ್ತಾಗೈತಿ, ಅನ್ನಕ್ಕೆ ಭಾರಿ ಟೇಸ್ಟ್ ಆಗೈತಿ. ಉಳ್ಳಾಗಡ್ಡೆ ನೆಂಚ್ಕೆ ಉಂಡ್ರಂತೂ ಭಾರಿ ಚಲೋ ಆಗೈತಿ. ಮತ್ತು ನೆಂಚಕ್ಕೆ ಎಂತ ಬೇಕು ಅನ್ನೋದಿಲ್ಲ, ಉಳ್ಳಾಗಡ್ಡೆ ಪೀಸ್ ಇದ್ರೂ ಸಾಕು, ಅಷ್ಟು ಚಲೋ ಆಗೈತಿ. ನಮ್ಮಲ್ಲಿ ಬೇಸಿಗೆ ಟೈಮಲ್ಲಿ ಮಜ್ಜಿಗೆ ಸಾರು ಮಾಡೋದು ಜಾಸ್ತಿ, ಭಾಳ ಹೊತ್ತು ಬೇಡ, ಒಂದು ಎರಡು ಮೂರು ನಿಮಿಷ ಸಾಕು, ಆದಷ್ಟು ಬೇಗ ಆಕೈತಿ ಮಜ್ಜಿಗೆ ಸಾರು. ನೆಂಚಕ್ಕೇನು ಬೇಕು ಅನ್ನೋದಿಲ್ಲ, ಉಳ್ಳಾಗಡ್ಡೆ ಪೀಸ್ ಅಷ್ಟಿದ್ರು ಸಾಕು ಮಜ್ಜಿಗೆ ಸಾರಿಗೆ, ಭಾರಿ ರುಚಿ ಆಕೈತಿ ಮಜ್ಜಿಗೆ ಸಾರು. ಭಾರಿ ಚಲೋನೂ ಆಗೈತಿ. ಇದಕ್ಕೆಲ್ಲ ಕರೆಕ್ಟ್ ಆಗೈತಿ, ನಾ ಹಾಕಿದ ಐಟಮು ಭಾರಿ ಚಲೋ ಆಗೈತಿ. ನೀವು ಒಂದ್ಸಲ ಮನೆಗೆ ಮಾಡಿ ನೋಡಿರಿ ಹೆಂಗೆ ಅಂತೇಳಿ. ಹಾಗೆಯೇ ನನ್ನ ಚಾನಲಿಗೆ ಲೈಕು, ಶೇರು, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗ್ರಿ, ಬೆಲ್ ಬಟನ್ ಹೊಡೀರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.